ಕೂತಿದ್ದ ಹನುಮಂತನನ್ನ ನೋಡ್ತಾನೆ. ನಿನ್ನ ಹತ್ರ ಎಲ್ಲ ಸಾಧ್ಯ ಇದೆ ಅಂತ ಹನುಮಂತನನ್ನ ಹುರಿದುಂಬಿಸ್ತಾನೆ. ಹನುಮಂತ ಗಗನದೆತ್ತರಕ್ಕೆ ಬೆಳೆದು ಸಮುದ್ರೋಲ್ಲಂಘನಕ್ಕೆ ಮುಂದಾಗ್ತಾನೆ. ಲೀಲೆಯಲ್ಲಿ ಗಗನಕ್ಕೆ ನೆಗೆಯುತ್ತ.
ಲೀಲೆಯಲಿ ಗಗನಕ್ಕೆ ನೆಗೆಯುತ್ತ ತಂದುಡೋ ಸುಂದರ ಹನುಮಂತ. ಲೀಲೆಯಲಿ ಗಗನಕ್ಕೆ ನೆಗೆಯುತ್ತ ಸುಡುವನೋ ಲಂಕೆಯ ಹನುಮಂತ, ಸುಡುವನೋ ಲಂಕೆಯ ಹನುಮಂತ. ಲೀಲೆಯಲಿ ಗಗನಕ್ಕೆ ನೆಗೆಯುತ್ತ ಸುಡುವನೋ ಲಂಕೆಯ ಹನುಮಂತ, ಸುಡುವನೋ ಲಂಕೆಯ ಹನುಮಂತ. ನಗಾಕಾರದಿಂ ಮಾರುತಿ ಹೊಳೆಯೆ ಮಿಂಚಿನ ಸೊಬಗನು ವಾರವುಳೆಯೇ. ನಗಾಕಾರದಿಂ ಮಾರುತಿ ಹೊಳೆಯೆ ಮಿಂಚಿನ ಸೊಬಗನು ಮಾರುತಿ ಹೊಳೆಯೆ. ನಗರದಿ ಹೊಳೆಯೆ ನುಗ್ಗಿಯ ಹೊಳೆಯೇ ತೋರಿಸೆ ಮೇಲೆ ಮಹಾವಾತ, ಗರ್ಜಿಸೆ ಮೇಲೆ ಮಹಾವಾತ. ಸುಡುವನೋ ಲಂಕೆಯ ಹನುಮಂತ, ಸುಡುವನೋ ಲಂಕೆಯ ಹನುಮಂತ.
ಅಶೋಕವನದಲ್ಲಿ ಸೀತೆಯನ್ನು ನೋಡಿ ರಾಮನಿತ್ತ ಮೃತ್ತಿಕೆ ಉಂಗುರವನ್ನು ನೀಡಿ ಧೈರ್ಯ ಹೇಳಿ ಅಶೋಕವನವನ್ನು ಒಮ್ಮೆ ಧ್ವಂಸ ಮಾಡಿ ಇಂದ್ರಜಿತುವಿನಿಂದ ಬಂಧಿತನಾಗಿ ಬಾಲವನ್ನೇ ಸಿಂಹಾಸನವನ್ನಾಗಿಸಿ ಬೆಂಕಿಯಿಂದ ಲಂಕೆಯನ್ನೇ ಸುಟ್ಟ ಹನುಮನ ಗೀತೆ ಇದು.
ಇದ್ದ ಗೇಹದಿಂದ ತಣ ಶಿಖರ ಚೆಂಡಿನಂತೆ ತಾನೆಗೆ ವಾನರ. ಇದ್ದ ಗೇಹದಿಂದ ತಣ ಶಿಖರ ಚೆಂಡಿನಂತೆ ತಾನಗೆವನು ವಾನರ. ನುಸುಳೆ ಗವಾಕ್ಷದಿ ಪುಚ್ಚ ಭಯಂಕರ, ನುಸುಳೆ ಗವಾಕ್ಷದಿ ಪುಚ್ಚ ಭಯಂಕರ. ಹೊರಟನು ಲಂಕೆಯ ದಹಿಸುತ್ತ, ಹೊರಟನು ಲಂಕೆಯ ದಹಿಸುತ್ತ, ಹೊರಟನು ನಗರವ ದಹಿಸುತ್ತ. ಸುಡುವನೋ ಲಂಕೆಯ ಹನುಮಂತ, ಸುಡುವನೋ ಲಂಕೆಯ ಹನುಮಂತ.
ಸುಡುವನು ಲಂಕೆಯ ಹನುಮಂತ, ಸುಡುವನು ಲಂಕೆಯ ಹನುಮಂತ.
ಮಂದಿರ ಸುಟ್ಟವು ಹನುಮನೊಲಿದವು, ಕರಕರ ನುಡುವೆ ಭರಭರ ನುಡಿದವು.
ಮಂದಿರ ಸುಟ್ಟವು, ಗೋಪುರ ಮುರಿದವು, ಕದಗಳು ಸುಡುತ್ತಲೆ ಗಡಗಡ ನುಡಿದವು, ಅಂತಃಪುರದಲು ಕಿರುಚುವ ಶಬ್ದವು, ಅಂತಃಪುರದಲ್ಲಿ ಕಿರುಚುವ ಶಬ್ದವು, ಪ್ರಕಾಶದಿ ಮುಳುಗೆ ವಸ್ತುಯಾನ, ಪ್ರಕಾಶದಿ ಮುಳುಗೆ ವಸ್ತುಯಾನ. ಸುಡುವನೋ ಲಂಕೆಯ ಹನುಮಂತ, ಸುಡುವನೋ ಲಂಕೆಯ ಹನುಮಂತ, ಸುಡುವನೋ ಲಂಕೆಯ ಹನುಮಂತ. ಹನುಮಂತ ಸುಡುವನೋ ಲಂಕೆಯ ಹನುಮಂತ, ಸುಡುವನೋ ಲಂಕೆಯ ಹನುಮಂತ. ಧಗ ಧಗ ಉರಿದವು ಮನೆಗಳ ಸಾಲು, ಧಗ ಧಗ ಉರಿದವು ಮನೆಗಳ ಸಾಲು, ಪ್ರಾಸಾದಗಳೋ ನಿನ್ನಿಸುತ್ತಲೋ, ಚಿತೆಯು ಹೊತ್ತುತ ರಾಕ್ಷಸ ಕುಲದನು, ಚಿತೆಯು ಹೊತ್ತುತ ರಾಕ್ಷಸ ಕುಲದನು, ತೋರಿತೋ ಭಾವವು ಸಂಭ್ರಾಂತ, ತೋರಿತೋ ಭಾವವು ಸಂಭ್ರಾಂತ. ಸುಡುವನೋ ಲಂಕೆಯ ಹನುಮಂತ, ಸುಡುವನೋ ಲಂಕೆಯ ಹನುಮಂತ, ಸುಡುವನೋ ಲಂಕೆಯ ಹನುಮಂತ. ಲೀಲೆಯಲ್ಲಿ ಗಗನಕ್ಕೆ ನೆಗೆಯುತ್ತ, ಲೀಲೆಯಲ್ಲಿ ಗಗನಕ್ಕೆ ನೆಗೆಯುತ್ತ, ಸುಡುವನೋ ಲಂಕೆಯ ಹನುಮಂತ, ಸುಡುವನೋ ಲಂಕೆಯ ಹನುಮಂತ, ಸುಡುವನೋ ಲಂಕೆಯ ಹನುಮಂತ.
ಒಬ್ಬ ಹನುಮ ಬಂದ್ರೆ ಲಂಕೆಯ ಸ್ಥಿತಿ ಹೀಗೆ, ಲಕ್ಷೋಪಲಕ್ಷ ವಾನರರು ಬಂದ್ರೆ ಹೇಗಿರ್ಬೋದು ಎನ್ನುವುದನ್ನ ಒಮ್ಮೆ ತೋರಿಸಿಕೊಟ್ಟಿದ್ದ. ಸಮುದ್ರ ಮಧ್ಯದಲ್ಲಿ ಬಾಲವನ್ನು ನಂದಿಸಿಕೊಂಡು ರಾಮನಿಗೆ ಬಂದು ವಿಷಯವನ್ನು ತಿಳಿಸ್ತಾನೆ. ತುಂಬಾ ಸಂತೋಷಗೊಂಡ ರಾಮ ಆತನನ್ನು ತಪ್ಪಿ ಹಿಡಿತಾನೆ. ಮುಂದೇನು ಮಾಡಬೇಕು ಎನ್ನುವಂತಹ ಯೋಚನೆ ಹಾಗೂ ಯೋಜನೆಯನ್ನು ಹಾಕಿಕೊಳ್ಳಲಾಗುತ್ತೆ. ವಿಶ್ವಕರ್ಮನ ಮಗ ನಳ ಸುಗ್ರೀವನ ಸೈನ್ಯದಲ್ಲಿದ್ದ. ಆತ ಕಲ್ಲಿನ ಮೇಲೆಲ್ಲ ರಾಮನ ನಾಮವನ್ನು ಬರೀತಾನೆ. ಆ ಕಲ್ಲು ಸಮುದ್ರದಲ್ಲಿ ತೇಲ ಹತ್ತದೆ. ಈ ಸಂದರ್ಭದಲ್ಲಿ ರಾಮನಿಗೆ ಸಹಾಯ ಮಾಡಬೇಕು ಅಂತ ಅಳಿಲು ಕೂಡ ನಿರ್ಧರಿಸಿತ್ತು. ಸಮುದ್ರದ ನೀರಿನಲ್ಲಿ ನೆನೆದು ಮರಳಿನಲ್ಲಿ ಉರುಳಾಡಿ ರಾಮನ ಪಾದಕ್ಕೆ ನೋವಾಗಬಾರದು ಎನ್ನುವಂತಹ ರೀತಿಯಲ್ಲಿ ಕಲ್ಲಿನ ಮೇಲೆ ಉರುಳಾಡಿ ಮರಳನ್ನು ಅಲ್ಲಿಗೆ ಬೀಳಿಸಿ ಮತ್ತೆ ಹೋಗಿ ತನ್ನ ಕಾಯಕವನ್ನು ಮುಂದುವರಿಸ್ತಿತ್ತು. ಪ್ರೀತಿಯಿಂದ ರಾಮ ಅದರ ಬೆನ್ನನ್ನು ನಿವಾರಿಸಿದ್ದ. ಅಳಿಲು ಕೂಡ ಈ ಸಂದರ್ಭದಲ್ಲಿ ಅಳಿಲು ಸೇವೆಯನ್ನು ಸಲ್ಲಿಸಿತ್ತು. ಎಲ್ಲರೂ ಕೂಡ ಸೈನ್ಯ ಸಮೇತರಾಗಿ ಲಂಕೆಯನ್ನ ಪ್ರವೇಶ ಮಾಡ್ತಾರೆ. ಈ ಸಂದರ್ಭದಲ್ಲಿ ಸುಗ್ರೀವ ರಾವಣನನ್ನ ಒಬ್ಬನೇ ಕೆಣಕಲಿಕ್ಕೆ ಹೋಗಿ ಪೆಟ್ಟನ್ನು ತೆಗೆದುಕೊಂಡು ಬರ್ತಾನೆ. ಘನಘೋರ ಯುದ್ಧ ನಡೆಯುತ್ತೆ. ಧೂಮ್ರಾಕ್ಷ ಕುಂಭಕರ್ಣರ ಮರಣ ಆಗುತ್ತೆ. ಇಂದ್ರಜಿತುವಿನಿಂದ ಲಕ್ಷ್ಮಣ ಮೂರ್ಛೆ ಹೋಗ್ತಾನೆ. ಹಿಮಾಲಯದಲ್ಲಿರುವಂತಹ ಸಂಜೀವಿನಿಯನ್ನ ತರಬೇಕು ಅಂತ ಹೇಳಿದಾಗ ಹನುಮ ಪರ್ವತವನ್ನೇ ಎತ್ತು ತಂದಿದ್ದ. ಪರಿಣಾಮವಾಗಿ ಲಕ್ಷ್ಮಣ ಎದ್ದು ಕೂತ್ಕೊಳ್ತಾನೆ, ಇಂದ್ರಜಿತು ಮರಣವನ್ನು ಹೊಂದ್ತಾರೆ. ಈ ಸಂದರ್ಭದಲ್ಲಿ ರಾವಣನ ಆಗಮನ ಆಗುತ್ತೆ. ರಾಮ ರಾವಣರ ಯುದ್ಧಕ್ಕೆ ರಾಮ ರಾವಣರ ಯುದ್ಧವೇ ಸರಿಸಾಟಿಯಾದ್ದು ಎನ್ನುವಂತ ಹೇಳಿಕೆ ಒಂದಿದೆ. ರಾಮ ಬಾಣವನ್ನು ಬಿಟ್ಟ ಹಾಗೆ ತಲೆ ಸವರಿ ಸವರಿ ಹೋಗ್ತಿತ್ತು, ಪುನಃ ಪುನಃ ಹುಟ್ಟಿಕೊಳ್ತಾ ಇತ್ತು. ರಾಮನ ಸೈನ್ಯಕ್ಕೆ ರಾಮನಿಗೆ ಈ ಸಂದರ್ಭದಲ್ಲಿ ಸಾರಥಿಯಾಗಿದ್ದವ ಮಾತಲಿ. ಮಾತಲಿ ಇಂದ್ರನ ಸಾರಥಿ, ಈ ಸಂದರ್ಭದಲ್ಲಿ ರಾಮನ ಸಾರಥಿ. ಆತ ಹೇಳ್ತಾನೆ, ಸಲಹೆಯನ್ನು ನೀಡ್ತಾನೆ, ಅಗಸ್ತ್ಯರು ಈ ಹಿಂದೆ ನೀಡಿದಂತಹ ಬ್ರಹ್ಮಾಸ್ತ್ರದ ಪ್ರಯೋಗ ಮಾಡುವಂತ. ವಿಜಯದಶಮಿಯ ದಿನ ರಾಮನಿಂದ ರಾವಣ ವಧೆ ಆಗುತ್ತೆ. ಎಲ್ಲ ವಾನರರು ಜೊತೆಯಲ್ಲಿ ರಾಮನನ್ನ ದೇವರು ಅಂತ ನಂಬಿಕೊಂಡಿದ್ದ ಕೆಲ ರಕ್ಕಸರು ಕೂಡ ಇದೋ ರಾಮಲೀಲೆ ಅಂತ ನಲಿ ನಲಿದಾಡ್ತಾರೆ.
ದಿವಿಜರೇ ಇದೋ ರಾಮಲೀಲೆ, ದಿವಿಜರೇ ಇದೋ ರಾಮಲೀಲೆ, ಧರೆಯೊಳು ರಾವಣವಧೆಯಿದುವೇ, ಧರೆಯೊಳು ರಾವಣವಧೆಯಿದುವೇ. ದಿವಿಜರೇ ಇದೋ ರಾಮಲೀಲೆ, ಧರೆಯೊಳು ರಾವಣವಧೆಯಿದುವೇ, ಧರೆಯೊಳು. ದಶ ದಿಶೆಗಳ ಮುಖ ಮರಳಿ ಅರಳಿತು, ಕಂಪರಹಿತ ಗತಿ ಧರಣಿಗೆ ದೊರಕಿತು. ರವಿಪ್ರಭೆಗೆ ತಾ ಸ್ಥಿರತೆಯು ಮರಳಿತು. ಸಂಹಿತೈ ಮಹಾಭಾಗ್ಯ ವೇಳೆ, ಸಂಹಿತೈ ಮಹಾಭಾಗ್ಯ ವೇಳೆ, ಧರೆಯೊಳು ರಾವಣವಧೆಯಿದುವೇ, ಧರೆಯೊಳು. ಸಾಧು ಸಾಧು ಎಂದೆನ್ನುವರು ಮುನಿವರ, ನುಡಿಯುವುದು ಕಿನ್ನರ ವಾದ್ಯವು ಸುಮಧುರ. ಸಾಧು ಸಾಧು ಎಂದೆನ್ನುವರು ಮುನಿವರ, ನುಡಿಯುವುದು ಕಿನ್ನರ ವಾದ್ಯವು ಸುಮಧುರ. ಅರಳಿತು ಎದೆಯೊಳು ಪ್ರಮೋದ ನಿರ್ಭರ, ಅಳಿದ ಮೈ ಸುರರಿಪು ಭರರೆ, ಅಳಿದ ಮೈ ಸುರರಿಪು ಭರರೆ, ಧರೆಯೊಳು ರಾವಣವಧೆಯುವೆ ಧರೆಯೊಳು. ಉಚ್ಚ ಸ್ವರದಲ್ಲಿ ಎನ್ನಿರಿ ಜಯ ಜಯ, ಚಲ್ಲಿ ಕಲ್ಪತರು ಸುಮನಸ ಸಂಚಯ. ಉಚ್ಚ ಸ್ವರದಲ್ಲಿ ಎನ್ನಿರಿ ಜಯ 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 ಜಯ. ಉಚ್ಚ ಸ್ವರದಲ್ಲಿ ಎನ್ನಿರಿ ಜಯ ಜಯ, ಚಲ್ಲಿ ಕಲ್ಪತರು ಸುಮನಸ ಸಂಚಯ. ಬಿಸುಟಿರಿ ರತ್ನಭೂಷಣ ಮಣಿಮಯ, ಆ ಬಂದನೈ ಸುರರಿಪು ಭರಲೇ ಧರೆಯೊಳು ರಾವಣವಧೆಯುವೆ ಧರೆಯೊಳು. ಶ್ಯಾಮ ರಾಮ ನಿವ ಧರ್ಮಪರಾಯಣ, ಚಕ್ರಾಯುಧ ನಿವ ಶ್ರೀನಾರಾಯಣ. ಶ್ಯಾಮ ರಾಮ ನಿವ ಧರ್ಮಪರಾಯಣ, ಚಕ್ರಾಯುಧ ನಿವ ಶ್ರೀನಾರಾಯಣ. ಜಗದುತ್ಪಾದಕ ತ್ರಿಭುವನ ಜೀವನ, ಬಂದನೈ ಮಾನವ ರೂಪದಲೇ, ಬಂದನೈ ಮಾನವ ರೂಪದಲೇ ಧರೆಯೊಳು ರಾವಣವಧೆಯುವೆ ಧರೆಯೊಳು. ಇವನುತ್ಪತ್ತಿ ಸ್ಥಿತಿ ಲಯಕಾರಕ, ಪದ್ಮನಾಭನಿವ ತ್ರಿಭುವನ ಪಾಲಕ. ಇವನುತ್ಪತ್ತಿ ಸ್ಥಿತಿ ಲಯಕಾರಕ, ಪದ್ಮನಾಭನಿವ ತ್ರಿಭುವನ ಪಾಲಕ. ಶರಣ್ಯನೋರ್ವನೆ ಖಲ ಸಂಹಾರಕ. ಆ ಶರಣ್ಯನೋರ್ವನೆ ಖಲ ಸಂಹಾರಕ. ಆ ಈತನೇ ಬ್ರಹ್ಮಾಂಡಕ್ಕೆಯು ನೆಲೆ, ಈತನೇ ಬ್ರಹ್ಮಾಂಡಕ್ಕೆಯು ನೆಲೆ ಧರೆಯೊಳು ರಾವಣವಧೆಯುವೆ ಧರೆಯೊಳು. ಇವನೇ ವಿಷ್ಣುವು ಕಮಲೆಯ ಸೀತೆ, ಇವನೇ ವಿಷ್ಣುವು ಕಮಲೆಯ ಸೀತೆ. ಆ ಆ ಇವನೇ ವಿಷ್ಣು ಕಮಲೆಯ ಸೀತೆ, ಸ್ವಯಂ ಜ್ಞಾತವಿದೆ ಸರ್ವವು ಮತ್ತೆ. ಜಗದ ಹಿತಕ್ಕೆ ತಾ ಯುದ್ಧವೆಸಗುತ್ತೆ. ತೋರ್ಪನೆ ಅತುಲ ರಾಮ ಲೀಲೆ, ತೋರ್ಪನೆ ಅತುಲ ರಾಮ ಲೀಲೆ, ಧರೆಯೊಳು ರಾವಣವಧೆ ಇದುವೇ, ಧರೆಯೊಳು ರಾವಣವಧೆ ಇದುವೇ. ದಿವಿಜರೇ ಇದೋ ರಾಮ ಲೀಲೆ, ದಿವಿಜರೇ ಇದೋ ರಾಮ ಲೀಲೆ, ಧರೆಯೊಳು ರಾವಣವಧೆ ಇದುವೇ, ಧರೆಯೊಳು ರಾವಣವಧೆ ಇದುವೇ, ಧರೆಯೊಳು ರಾವಣವಧೆ ಇದುವೇ.
ಸೀತಾಮಾತೆಯನ್ನು ಒಡಗೂಡಿಕೊಂಡು ಚಿತ್ರಕೂಟ ಪ್ರದೇಶಕ್ಕೆ ಆಗಮಿಸಿ ಭಾರದ್ವಾಜ ಮಹರ್ಷಿಗಳ ಆತಿಥ್ಯವನ್ನು ಸ್ವೀಕರಿಸುತ್ತಾರೆ. ರಾಮನ ನಿರ್ದೇಶನದಂತೆ ಹನುಮ ನಂದಿ ಗ್ರಾಮದಲ್ಲಿ ತವಸಿಯಂತೆ ಪಾದುಕೆ ಇಟ್ಟು ರಾಜ್ಯವಾಳ್ತಾ ಇದ್ದ ಭರತನನ್ನು ಕಂಡು ಸುದ್ದಿಯನ್ನು ಅರುತ್ತಾನೆ. ಇಡೀ ಅಯೋಧ್ಯೆ ಶೃಂಗಾರಗೊಳ್ಳುತ್ತೆ. ಈ ಸಂದರ್ಭದಲ್ಲಿ ಋತ್ವಿಜರು ಬ್ರಹ್ಮ ನಿರ್ಮಿತ ಕಿರೀಟವನ್ನ ರಾಮನಿಗೆ ತೊಡಿಸ್ತಾರೆ. ಇಂದ್ರ ನೂರು ರತ್ನದ ಕಮಲ ಹೊಂದಿದಂತಹ ಹಾರವನ್ನ ವಾಯುವಿನ ಮುಖಾಂತರವಾಗಿ ರಾಮನಿಗೆಂದು ಕಳಿಸಿಕೊಟ್ಟಿದ್ದ. ಸಿಂಹಾಸನವನ್ನು ಏರಿದ ರಾಮ ದಾನವನ್ನು ಮಾಡ್ತಾನೆ. ದಾನ ಮಾಡಬೇಕಾದ್ರೆ ಒಂದು ಹಾರವನ್ನ ಸೀತೆಗೂ ಕೊಡ್ತಾನೆ. ಇಷ್ಟದ ಹಾರ ತೆಗೆದುಕೋ ಅಂತ. ಆಕೆ ಅದನ್ನು ತನಗಿಷ್ಟವಾದಂತಹ ವ್ಯಕ್ತಿಗಳಿಗೆ ಕೊಡಬಹುದಿತ್ತು. ಆಕೆ ಹನುಮನಿಗೆ ಆ ಹಾರವನ್ನ ಕೊಡ್ತಾಳೆ. ದೂರದಲ್ಲಿ ಹನುಮ ಸುಮ್ಮನೆ ಕೂತಿರ್ತಾನೆ. ರಾಮನ ವೈಭವದ ಪಟ್ಟಾಭಿಷೇಕವನ್ನು ನೋಡಿದಂತಹ ಅಯೋಧ್ಯೆಯ ಮಂದಿ ಪುನೀತರಾಗ್ತಾರೆ. ಆ ರಾಮನ ಆಗಮನದಿಂದ ಪುನಃ ಅಯೋಧ್ಯೆ ಆರಾಮ ಹೊಂದಿತು. ಆ ರಾಮ ನಮಗೆಲ್ಲ ಆರಾಮ ನೀಡಬೇಕು. ಆ ರಾಮ ಆಳುವವರಿಗೆ ಆದರ್ಶವಾಗಬೇಕು. ಆ ರಾಮ ಸರ್ವರ ಮನದಲ್ಲಿ ನೆಲೆ ನಿಲ್ಲಬೇಕು. ಇದು ಹನುಮನ ಇಚ್ಛೆ ಆಗಿತ್ತು. ಸುಮ್ಮನೆ ಯೋಚಿಸ್ತಾ ಇದ್ದ. ರಾಮ ಕರೆದು ಏನಾಯ್ತು ಹನುಮ ಅಂತ ಕೇಳಿದಾಗ ಹನುಮ ರಾಮನಲ್ಲಿ ವರವೊಂದನ್ನು ಬೇಡ್ತಾನೆ, ನನಗೊಂದು ವರ ಕೊಡು ಅಂತ. ಇದು ಪ್ರಭು ಶ್ರೀರಾಮಚಂದ್ರನಲ್ಲಿ ನಾವೆಲ್ಲರೂ ಕೇಳುವ ವರವೂ ಕೂಡ ಹೌದಾಗಿದೆ. ಹನುಮನ ಭಾವದಲ್ಲಿ ನಾವು ಬೆರೆತು ಆ ವರವನ್ನ ರಾಮನ ಜೊತೆ ಹಂಚಿಕೊಳ್ಳೋಣ, ಕೇಳೋಣ. ವರವೊಂದನ್ನು ನೀಡೋ ಪ್ರಭು ಎನಗೆ.
ವರವಂದನು ನೀಡೋ ಪ್ರಭೋ ಎನಗೆ. ನೆಲಸಲಿಯಮ್ಮಯ ನಿಶ್ಚಲ ಭಾವವು ನಿನ್ನ ಪದಾಂಬುಜದೊಳಗೆ ವರವಂದನು ನೀಡೋ ಪ್ರಭೋ ಎನಗೆ, ವರವಂದನು ನೀಡೋ ಪ್ರಭೋ ಎನಗೆ, ವರವಂದನು ನೀಡೋ ಪ್ರಭೋ ಎನಗೆ, ವರವಂದನು ನೀಡೋ ಪ್ರಭೋ ಎನಗೆ. ನೆಲೆಸಲಿಯನ್ನಯ ನಿಶ್ಚಲ ಭಾವ ನಿನ್ನ ಪದಾಂಬುಜದೊಳಗೆ ಆ ವರವಂದನು ನೀಡೋ ಪ್ರಭೋ ಎನಗೆ. ಶ್ರೀರಾಮ ತವ ಚರಣವನ್ನುಳಿದು ಚಂಚಲ ಭೀಮನ ಬೇಡಲೆವುದು. ಶ್ರೀರಾಮ ತವ ಚರಣವನ್ನುಳಿದು ಚಂಚಲ ಭೀಮನ ಬೇಡಲೆವುದು. ನರಕಲಿ ಜನ್ಮನು ರಾಮ ಕಥಾನಕ ಧರೆಯೊಳು ಬದುಕುವವರೆಗೆ ವರವಂದನು ನೀಡೋ ಪ್ರಭೋ ಎನಗೆ. ನಿತ್ಯ ರಾಮ ಕಥೆ ಬದುಕನು ಬೆಳಗಲಿ, ನಿತ್ಯ ರಾಮ ಕಥೆ ಬದುಕನು ಬೆಳಗಲಿ, ರಾಮ ಕಥೆ ಈ ಕಿವಿಯಲಿ ಮೊಳಗಲಿ, ದೊರಕಲಿ ಅಮರತೆ ಶ್ರವಣ ಸುಯೋಗಕ್ಕೆ ಪ್ರಭುವೇ ಈ ದೀನನಿಗೆ. ವರವಂದನು ನೀಡೋ ಪ್ರಭೋ ಎನಗೆ, ವರವಂದನು ನೀಡೋ ಪ್ರಭೋ ಎನಗೆ. ನಿತ್ಯ ರಾಮ ಕಥೆ ಬದುಕನು ಬೆಳಗಲಿ, ನಿತ್ಯ ರಾಮ ಕಥೆ ಬದುಕನು ಬೆಳಗಲಿ, ರಾಮ ಕಥೆ ಈ ಕಿವಿಯಲಿ ಮೊಳಗಲಿ, ದೊರಕಲಿ ಅಮರತೆ ಶ್ರವಣ ಸುಯೋಗಕ್ಕೆ ಪ್ರಭುವೇ ಈ ದೀನನಿಗೆ. ವರವಂದನು ನೀಡೋ ಪ್ರಭೋ ಎನಗೆ, ವರವಂದನು ನೀಡೋ ಪ್ರಭೋ ಎನಗೆ.
ಇರುವವರೆಗೆ ಈ ಭುವಿಯಲಿ ಭಾಷಣ, ಇರುವವರೆಗೆ ಈ ಭುವಿಯಲಿ ಭಾಷಣ, ಚಿರನೂತನ ಇರುವುದು ರಾಮಾಯಣ. ಇರುವವರೆಗೆ ಈ ಭುವಿಯಲಿ ಭಾಷಣ, ಚಿರನೂತನ ಇರುವುದು ರಾಮಾಯಣ. ಸಪ್ತ ಸ್ವರದಲ್ಲಿ ರಾಮಕಥೆಯ ಆಸ್ವಾದನ ಈಯುವುದನಗೆ ವರವಂದನು ನೀಡೋ ಪ್ರಭೋ ಎನಗೆ, ವರವಂದನು ನೀಡೋ ಪ್ರಭೋ ಎನಗೆ. ಅಸಂಖ್ಯ ವದನಗಳ ಅಸಂಖ್ಯ ಭಾಷೆ, ಅಸಂಖ್ಯ ವದನಗಳ ಅಸಂಖ್ಯ ಭಾಷೆ, ಸಕಲರೊಳೊಂದೇ ಎನ್ನಯಾಸೆ. ಅಸಂಖ್ಯ ವದನಗಳ ಅಸಂಖ್ಯ ಭಾಷೆ, ಸಕಲರೊಳೊಂದೇ ಎನ್ನಯಾಸೆ. ಶ್ರೀರಾಮನ ವರಚರಿತ್ರ ಗೌರವ ಸಾರಲಿ ಈ ಧರೆಯೊಳಗೆ, ವರವಂದನು ನೀಡೋ ಪ್ರಭೋ ಎನಗೆ, ವರವಂದನು ನೀಡೋ ಪ್ರಭೋ ಎನಗೆ. ನೆಲಸಲಿಯನ್ನಯ ನಿಶ್ಚಲ ಭಾವವು ನಿನ್ನ ಪದಾಂಬುಜದೊಳಗೆ, ಆ ನಿನ್ನ ಪದಾಂಬುಜದೊಳಗೆ. ವರವಂದನು ನೀಡೋ ಪ್ರಭೋ ಎನಗೆ, ವರವಂದನು ನೀಡೋ ಪ್ರಭೋ ಎನಗೆ.
ಆ ರಾಮ ಎಲ್ಲರನ್ನೂ ಸನ್ಮಾರ್ಗದಲ್ಲಿ ನಡೆಯುವಂತೆ ಹರಸಲಿ. ಆ ರಾಮ ಎಲ್ಲರಿಗೂ ಆರಾಮವನ್ನು ಉಂಟು ಮಾಡಲಿ. ಕೇಳಿದಂತಹ ಸರ್ವರಿಗೂ ಹಾಗೂ ಒಂದೊಳ್ಳೆಯ ಅವಕಾಶವನ್ನ ನಮಗೂ ಕೂಡ ರಾಮ ಸಂಕೀರ್ತನೆಯಲ್ಲಿ ತೊಡಗಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಸಂಘಟನೆಯವರಿಗೂ ಪ್ರಭು ಶ್ರೀರಾಮಚಂದ್ರ ಹಾಗೂ ಸಿಂಹವಾಹಿನಿ ಬನ್ನಿ ಮಹಾಕಾಳಿ ದೇವರು ನಮ್ಮನ್ನೆಲ್ಲ ಆಶೀರ್ವದಿಸಲಿ ಎಂಬ ಕೋರಿಕೆಯೊಂದಿಗೆ ಸಂಘಟನೆಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ನಮ್ಮ ಕಾರ್ಯವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಹರೇ ರಾಮ.
ಇದುವರೆಗೆ ನಿಮ್ಮ ಮುಂದೆ ಗೀತರಾಮಾಯಣ ಗೀತೆಯೊಂದಿಗೆ ರಾಮನ ಕಥೆಯನ್ನ ಪ್ರಸ್ತುತಪಡಿಸಿರುವಂತಹ ಶ್ರೀಪಾದ್ ಭಟ್ ಕಡತೋಕಾ ಸಂಗಡಿಗರು ತಮ್ಮ ಸುಶ್ರಾವ್ಯ ಕಂಠದ ಮೂಲಕ ಹಾಗೂ ಸಂಗೀತ ವಾದ್ಯದೊಂದಿಗೆ ಬಹಳ ಚೆನ್ನಾಗಿ ಅಭಿವ್ಯಕ್ತಿಪಡಿಸಿದ್ದಾರೆ. ರಾಮನ ಕಥೆಯನ್ನ ಬಹಳ ಚೆನ್ನಾಗಿ ನಿರೂಪಿಸಿದ್ದಾರೆ ಕೂಡ. ಒಂದು ಸಣ್ಣ ರೀತಿಯಲ್ಲಿ ನಾವು ರಾಮಾಯಣ ಇಡೀ ಕಥೆಯನ್ನೇ ನಾವು ಒಂದು ಒಮ್ಮೆ ಗ್ರಹಿಸಿಕೊಂಡೇವೆ. ಇವರಿಗೆ ನಮ್ಮ ಆರಾಧ್ಯ ದೇವಿಯಾದ ಶ್ರೀ ಬನ್ನಿ ಮಹಾಕಾಳಿ ಅಮ್ಮನವರು ಆಯುಷ್ಯ ಆರೋಗ್ಯ ಸಂಪತ್ತನ್ನ ನೀಡಿ ಕರುಣಿಸಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಹಾಗೆ ನಮ್ಮ ಈ ಬನ್ನಿ ಮಹಾಕಾಳಿ ಯಕ್ಷಗಾನ ಬನ್ನಿ ಮಹಾಕಾಳಿ ದೇವಸ್ಥಾನದ ಪ್ರಧಾನ ಅರ್ಚಕರಾದಂತಹ ಪ್ರಸಾದ್ ಭಟ್ ಇವರು ಒಂದು ಗೌರವ ಸ್ಮರಣಿಕೆಗಾಗಿ ವೇದಿಕೆಗೆ ಕರೀತಾ ಇದ್ದೇವೆ. ಬಹಳ ದೂರದಿಂದ ಇಲ್ಲಿಗೆ ಆಗಮಿಸಿ ಇಲ್ಲಿ ಕಾರ್ಯಕ್ರಮವನ್ನ ಸಂಯೋಜನೆ ಮಾಡಿದ್ದಾರೆ. ಬಹಳ ಸಂಖ್ಯೆಯಲ್ಲಿ ಜನ ಇಲ್ಲದಿದ್ರು ಕೂಡ ಇಲ್ಲಿರುವವರೆಲ್ಲ ಕೂಡ ಆರಾಧಿಸಿದ್ದಾರೆ ಇದನ್ನ. ದೇವಿಯಲ್ಲಿ ಒಂದು ಸೇ ದೇವಿಯ ಸನ್ನಿಧಿಯಲ್ಲಿ ಒಂದು ಸೇವೆ ಕೂಡ ಆಗಿದೆ. ಆ ದೇವಿ ಕೂಡ ಈ ಸಂಗೀತ ವಾದ್ಯದಿಂದ ಬಹಳ ಸಂತೃಪ್ತಿಗೊಂಡಿದ್ದಾರೆ. ಕಾರ್ಯಕ್ರಮದ ಆ, ಶ್ರೀಪಾದ್ ಭಟ್ ಕಡತೋಕಾ ಇವರು
ಹಿಂಗ್ ತಿರ್ಗಿ
ಒಂದು ಫೋಟೋ
ಆಯ್ತು, ತಿರ್ಗಿ ಅವ್ರ ಮುಖ ಕಾಣಿಸೋದಿಲ್ಲ.
ಬಹಳ ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ, ಅವರಿಗೆ ಧನ್ಯವಾದಗಳು ಸರ್. ಹಾಗೆ ಗಣಪತಿ ಆ, ರಾಘವೇಂದ್ರ ಭಟ್ ಕಡತೋಕ ನಿರೂಪಣೆಯಲ್ಲಿ ಸಹಕರಿಸಿದ್ದಾರೆ. ಹಾಗೆ ಬಹಳ ಕಥೆಯನ್ನು ಬಹಳ ಚೆನ್ನಾಗಿ ಹೇಳಿದ್ದಾರೆ, ರಾಮನ ಕಥೆಯನ್ನು ಅರ್ಥೈಸಿಕೊಂಡು. ಹಾಗೆ ಗಣಪತಿ ಹೆಗಡೆ ಹರಿಕೆರೆ ಇವರು ತಬಲದಲ್ಲಿ ನಮಗೆ ಸಹಕಾರ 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 ನೀಡಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು. ಇಲ್ಲಿಗೆ ಇವರ ಕನ್ನಡ ಗೀತಾ ರಾಮಾಯಣ ಕಾರ್ಯಕ್ರಮ ಇಲ್ಲಿಗೆ ಮುಗಿದಿದೆ. ಆ, ಇನ್ನು ಮುಂದಿನ.